ಇಲ್ಲಿ ನೋಡಿ ಮಕ್ಕಳೇ, ಇವತ್ತು ನಾವು ಹೆಚ್ಚಾಗಿ ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿ ಯಾವ ರೋಗ ಬರ್ತಾ ಇದೆ ನ್ಯೂಸೆಲ್ಲ ನೋಡ್ತೀರಲ್ಲ ನೀವು? ಹಾಂ, ಯಾವ್ದಂತ ಹೇಳ್ತಾರಲ್ಲ, ವಾರ್ತೆಗಳು ಕೇಳ್ತೀರಲ್ಲ? ಹಾಂ, ಡೆಂಗು ಜ್ವರ ಬರ್ತಾವಂತ ಹೇಳ್ತಾರೆ. ಡೆಂಗು ಜ್ವರ ಏನು ಕಡಿಯೋದ್ರಿಂದ ಬರ್ತದ, ಯಾಕೆ ಬರ್ತದ ಅನ್ನೋದು ಗೊತ್ತೈತಿ? ಯಾಕ? ಹಾಂ, ಹೆಚ್ಚಾಗಿ ಸೊಳ್ಳೆ ಕಡಿಯೋದ್ರಿಂದ ನಮ್ಗೆ ಏನಾಗ್ತೈತಿ? ಡೆಂಗು ಜ್ವರ ಬರ್ತಾವೆ. ಸೊಳ್ಳೆ ಹೆಚ್ಚಾಗಿ ಇರ್ಲಾರ್ದಂಗೆ ನಾವು ಹೇಗೆ ನೋಡ್ಕೋಬೇಕು? ಆಮೇಲೆ ಸೊಳ್ಳೆಗಳೆಲ್ಲ ನೋಡ್ರಿ, ಇತ್ತಿತ್ತಲಾಗಿ ಸೊಳ್ಳೆಗಳು ಜಾಸ್ತಿ ಇರ್ತಾವೆ. ಸೊಳ್ಳೆಗಳು ಹೆಂಗೆ ಹುಟ್ಟುತ್ತವೆ, ಅವರ ಆಯುಷ್ಯ ಎಷ್ಟು, ಯಾಕೆ ಸೊಳ್ಳೆಗಳು ಹೆಚ್ಚಾಗ್ತಾವೆ ಅನ್ನೋದು ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಎಲ್ಲರೂ ತಿಳ್ಕೊತೀರಿ? ಹಾಂ, ಸ್ಟಾಪ್ ಮಾಡಿ. ಅವು ಕಾಣಿಸ್ತವೆ ನೋಡಿ. ನೋಡ್ರಿ, ಈ ಬಾಟ್ಲಲ್ಲಿ ಏನು ನಾ ಎರಡು ಹುಳಗಳದಾವ ಇಲ್ಲಿ, ಅವುಗಳನ್ನ ಏನು ಮಾಡೀನಿ, ನಾ ಹಿಡಿದು ಇಟ್ಟಿನಿ, ಕಾಣಿಸ್ತದ?
ಹ್ಞೂನ್ರಿ.
ಇಲ್ಲಿ ನೋಡ್ರಿ, ನಾವು ಏನಾದರೂ ಇಲ್ಲಿ ಡ್ರಮ್ಮಲ್ಲಿ ಅದು ಹಾಕಿದಾಗ ಅದು ಕಾಣಿಸ್ತಾವ?
ಹ್ಞೂನ್ರಿ.
ಹಾಂ,
ಹ್ಞೂನ್ರಿ.
ಇವುಗಳನ್ನು ನಾವು ನೋಡ್ರಿ, ನಾವು ಕೇಲ್ ಇರ್ತದ, ಆಮೇಲೆ ಸಿಂಟ್ಯಾಕ್ಸ್ಗಳಿರ್ತಾವು, ಎಲ್ಲದರಲ್ಲಿ ನೋಡಿದಾಗ ಇಂಥ ಹುಳಗಳನ್ನ ನೋಡ್ರಿ ನೀವು.
ಹ್ಞೂನ್ರಿ.
ಹಾಂ, ಈ ಹುಳಗಳಿಂದನೇ ಏನಾಗ್ತದ, ಹೆಂಗೆ ಉತ್ಪತ್ತಿ ಆಗ್ತಾವ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಇವು ಏನಿರ್ತಾವೆ ಸೊಳ್ಳೆಗಳು ನೋಡ್ರಲ್ಲ, ಸುಮಾರು 20 ಡಿಗ್ರಿ ಸೆಂಟಿಗ್ರೇಡಿಂದ 40 ಡಿಗ್ರಿ ಸೆಂಟಿಗ್ರೇಡ್ ಇರ್ತದಲ್ಲ, ಅಲ್ಲಿ ಜಾಸ್ತಿ ಏನು ಮಾಡ್ತಾವೆ ಸೊಳ್ಳೆಗಳು ವಾಸ ಮಾಡ್ತಾವು. ಎಲ್ಲಿ ವಾಸ ಮಾಡ್ತಾವು ಅಂತಲ್ಲಿ ಇವು ಜೀವಿಸ್ತಾವು. ಆದ್ರೆ ಅತ್ಯಂತ ಶೀತವಾದ ವಾತಾವರಣದಲ್ಲಿ ಸೊಳ್ಳೆಗಳು ಕಡಿಮೆ ಇರ್ತಾವೆ. ಶೀತ ವಾತಾವರಣ ಅಂದ್ರೆ ತಂಪಾದ ವಾತಾವರಣ ಇರ್ತದಲ್ಲ, ಅಲ್ಲಿ ಸೊಳ್ಳೆಗಳು ಹೆಚ್ಚಾಗಿರಲ್ಲ. ಜಾಸ್ತಿ ಎಲ್ಲಿರ್ತಾವ ಅಂದ್ರೆ ಮಳೆಗಾಲ ಸ್ಟಾರ್ಟ್, ಇದು ಯಾವ ಕಾಲ ಈಗ?
ಮಳೆಗಾಲ.
ಈ ಮಳೆಗಾಲ ಸ್ಟಾರ್ಟ್ ಆದಾಗ ಎಲ್ಲಿ ಬೇಕಲ್ಲಿ ನೀರು ನಿಂತಿರ್ತಾವು. ಆ ಮಳೆಗಾಲದಲ್ಲಿ ಜಾಸ್ತಿ ಹೆಚ್ಚಿಗೆ ಸೊಳ್ಳೆಗಳು ಉತ್ಪತ್ತಿ ಆಗ್ತಾವು. ಶೀತ ಇದ್ದಲ್ಲಿ ಅವು ಜಾಸ್ತಿ ಸೊಳ್ಳೆಗಳು ಶೀತಕಾಲದಲ್ಲಿ ಇರುವುದಿಲ್ಲ. ಹೆಚ್ಚಾಗಿ ಎಲ್ಲಿರ್ತಾವು? ಮಳೆಗಾಲದಲ್ಲಿದ್ದು ಚಳಿಗಾಲದಲ್ಲಿ ಆ ಸೊಳ್ಳೆಗಳ ಸಂಖ್ಯೆ ಏನಾಗಿರ್ತಾವು? ಕಡಿಮೆ ಆಗ್ತಾವು. ಅಂದ್ರೆ ಈ ಸೊಳ್ಳೆಗಳ ಜೀವನ ಹೆಂಗಿರ್ತದ, ಸೊಳ್ಳೆಗಳು ಎಲ್ಲಿ ಹುಟ್ಟುತ್ತಾವು, ಎಷ್ಟು ದಿನ ಇರ್ತಾವು, ಹೆಂಗೆ ಹುಟ್ಟತದಪ್ಪ ಅಂತೇಳಿ ನಾವು ತಿಳ್ಕೊಳ್ಳೋಣ, ಹೌದಿಲ್ಲ? ಇದ್ರ ವಂಶಾಭಿವೃದ್ಧಿಯನ್ನ ಹೆಂಗೆ ಬೆಳೆಸ್ತದ, ಅವಧಿ ಎಷ್ಟು ಅಂತ ಹೇಳಿದ್ರ, ಈಗ ನಾವೆಲ್ಲರೂ ಮನುಷ್ಯರು ಇರ್ತೀವಿ, ನಮ್ಗೆ ದಿನಾಲೂ ಒಂದು ಸೊಳ್ಳೆ ಕಸ್ತಂದ್ರೆ ಏನಾಗ್ತದ, ನಮಗಲ್ಲಿ ಗಾಬರಿ ಆಗ್ತದ. ಆದ್ರ ಈ ಸೊಳ್ಳೆಗಳಲ್ಲಿ ಗಂಡು ಸೊಳ್ಳೆ ಹಾಗೂ ಹೆಣ್ಣು ಸೊಳ್ಳೆಗಳಂತ ಎರಡು ಸೊಳ್ಳೆಗಳಿರ್ತಾವ. ಆ ಎರಡು ಸೊಳ್ಳೆಗಳಲ್ಲಿ ಹೆಣ್ಣು ಸೊಳ್ಳೆನೇ ನಮಗೆ ಕಡಿತದ, ಗಂಡು ಸೊಳ್ಳೆ ಕಡಿಯೋದಿಲ್ಲ. ಇದು ಗೊತ್ತೈತಿ ನಿಮಗ? ಇಲ್ಲ, ಹೆಣ್ಣು ಸೊಳ್ಳೆನೇ ನಮಗೆ ಕಡಿತದ. ಹೆಣ್ಣು ಸೊಳ್ಳೆಯಿಂದ ಕಡಿದ್ರಿಂದನೇ ನಮಗೆ ಮಲೇರಿಯಾ, ಡೆಂಗು ಜ್ವರ, ಅನೇಕ ರೋಗಗಳು ಸೊಳ್ಳೆ ಕಡಿಯೋದ್ರಿಂದ ಏನಾಗ್ತದ, ಬರ್ತದ. ಈ ಸೊಳ್ಳೆಗಳು ಹೆಚ್ಚಾಗಿ ಏನಾಗ್ತದ, ನಿಂತ ನೀರಲ್ಲಿ. ಅದಕ್ಕೆ ನಾನು ನಿಮ್ಗೆ ಯಾವಾಗಲೂ ಹೇಳ್ತಿರ್ತೀನಿ, ಎಲ್ಲಿಯಾದರೂ ನೀರು ನಿಂತಿದ್ದು ಅಂದ್ರೆ ನಾವು ನಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣವನ್ನು ಏನು ಮಾಡ್ಕೋಬೇಕು, ಚೆನ್ನಾಗಿ ಇಟ್ಕೋಬೇಕು, ಸ್ವಚ್ಛವಾಗಿ ಇಟ್ಕೋಬೇಕು, ಹೌದಿಲ್ಲ?
ಎಲ್ಲಾದರೂ ನೀರು ನಿಂತಿದ್ವು ಅಂದ್ರೆ ಏನಾಗ್ತಾವು? ಆ ನಿಂತ ನೀರಿನಲ್ಲಿ ಏನಾಗ್ತಾವು? ಸೊಳ್ಳೆಗಳು ಹೋಗಿ ಕುಂತಿರ್ತಾವ. ನೋಡ್ರಿ, ನೀವು ಎಲ್ಲರೂ ನೀರು ನಿಂತಿದ್ರೆ ಮ್ಯಾಲ ಸೊಳ್ಳೆ ಕುಂತಿರ್ತಾವಿಲ್ಲ? ಆ ಸೊಳ್ಳೆಗಳು ಯಾಕೆ ಅದ್ರ ಮೇಲೆ ಕುಂತಿರ್ತಾವಂದ್ರ, ಆ ನೀರಿನ ಮೇಲೆ ತೇಲ್ದಂಗೆ ಅನಿಸ್ತಿರ್ತಾವ ಸೊಳ್ಳೆಗಳು. ಆ ಸೊಳ್ಳೆಗಳು ಏನು ಮಾಡ್ತಾವ? ನಿಂತ ನೀರಿನಲ್ಲಿ ಹೋಗಿ ಮೊಟ್ಟೆಯನ್ನು ಇಡ್ತಾವು. ತಮ್ಮ ವಂಶಾಭಿವೃದ್ಧಿಯನ್ನು ಬೆಳೆಸ್ಬೇಕಲ್ಲ, ಅಂದ್ರ ಆ ಮೊಟ್ಟೆಯಿಂದ ಏನು ಬರ್ತಾವ? ಮತ್ತೆ ಮರಿಯಾಗಿ ಹೊರಗಡೆ ಸೊಳ್ಳೆಗಳು ಬರ್ತಾವು. ಅದು ಏನು ಮಾಡ್ತಾವು? ನೀರಿನ ಮೇಲೆ ಸೊಳ್ಳೆಗಳು ತೇಲ್ತಿರ್ತಾವಲ್ಲ, ಅವಾಗ ಅಲ್ಲಿ ಏನು ಮಾಡ್ತಾವು? ಮೊಟ್ಟೆಗಳು ಇಡ್ತಿರ್ತಾವು. ಒಂದು ಸೊಳ್ಳೆ ಸುಮಾರು 200ರಿಂದ 400ರವರೆಗೆ ಮೊಟ್ಟೆಗಳನ್ನು ಇಡ್ತದ ಒಂದು ಸಲಕ್ಕ. ನೀರಿನ ಮೇಲೆ ಹೋಗಿ ಕೂತಂದ್ರ ಮೊಟ್ಟೆಗಳು ಸೂಕ್ಷ್ಮಾಣು ಸೂಕ್ಷ್ಮವಾಗಿರ್ತಾವು. ಎಷ್ಟು ಮೊಟ್ಟೆಗಳನ್ನ ಇಡ್ತಾವು? 200ರಿಂದ 400ರವರೆಗೆ ಏನಾಗ್ತಾವು? ಮೊಟ್ಟೆಗಳನ್ನ ಇಡ್ತದ. ನಂತರ ಮೊಟ್ಟೆಗಳು ಏನಾಗ್ತಾವು? ನೀರಿನ ಮೇಲೆ ಇಟ್ಟ ತಕ್ಷಣ ನೀರಿನ ತಳವನ್ನು ಸೇರ್ತಾವು ಮೊಟ್ಟೆಗಳು. ಇನ್ನೂ ಅವು ಸೊಳ್ಳೆ ಆಗಿರೋದಿಲ್ಲ. ಆ ನೀರಿನ ತಳವನ್ನು ಸೇರಿ ಏನಾಗ್ತಾವು? ಅಲ್ಲಿಂದ 1ರಿಂದ ಅಥವಾ 1ರಿಂದ 3 ದಿನಗಳಲ್ಲಿ ಆ ಮೊಟ್ಟೆ ಒಡೆದು ಲಾರ್ವಾ ಅನ್ನೋ ಒಂದು ಹೊರಗೆ ಬರ್ತದ. ಲಾರ್ವಾ ಒಮ್ಮೆ ಸೊಳ್ಳೆ ಮರಿ ಆಗೋದಿಲ್ಲ ಅದು. ಇನ್ನೇ ಈಗ ನಾನು ನಿಮಗೆ ನೀರಲ್ಲಿ ಹಿಡಿದಿಟ್ಟು ತೋರಿಸಿದ್ನಲ್ಲ, ಇಲ್ಲಿ ಹೋಗ್ತಾ ಇದು ಸೊಳ್ಳೆ ಥರ ಕಾಣಿಸ್ತದ ಇಲ್ಲ? ಇದೇ ಲಾರ್ವಾ ಅನ್ನುವಂಥದ್ದು. ಇದು ಬೆಳೀತದ. ಇದು ಬೆಳೆದ ತಕ್ಷಣ ಏನಾಗ್ತದ? ಅಲ್ಲೇ ನೀರಿನಲ್ಲಿನೇ 5-8 ದಿನಗಳವರೆಗೆ, 5ರಿಂದ 8 ದಿನಗಳವರೆಗೆ ಇದು ನೀರಲ್ಲೇ ಇರ್ತದ. ಇದು ನೀರಲ್ಲಿದ್ದು ಏನಾಗ್ತದ? 5ರಿಂದ 8 ದಿನಗಳವರೆಗೆ ಇದ್ದು ನಂತರ ಸೊಳ್ಳೆ ಆಗಿಬಿಡ್ತದ. ಆಮೇಲೆ ನಾನು ನಿಮಗೆ ಈ ಬಾಟ್ಲಲ್ಲಿ ಹಿಡಿದಿಟ್ಟಿನಲ್ಲ, ಇದನ್ನು ನಾವು ಪ್ರಯೋಗ ಮಾಡಿ ನೋಡೋಣ. ಇವತ್ತಿನ ದಿನ ಹಿಡಿದಿಟ್ಟಿನಲ್ಲ, ನಾವು ಇದಕ್ಕೆ ಎಷ್ಟು ಸಮಯದಲ್ಲಿ ತೆಗೆದಿಟ್ಟು ಆಮೇಲೆ ನಾವು 5ರಿಂದ 6 ದಿನಗಳವರೆಗೆ ತೆಗೆದು ನೋಡ್ತೀವಿ. ಇದ್ರ ಮೇಲೆ ಸೊಳ್ಳೆ ಆಗಿರ್ತದದು. ಈ ಲಾರ್ವಾ ಹೋಗಿ ಏನಾಗಿರ್ತದ?
ಸೊಳ್ಳೆ.
ಸೊಳ್ಳೆಯಾಗಿ ಉತ್ಪತ್ತಿಯಾಗಿರ್ತದ. ನೀರಿನಲ್ಲಿ ಇದು 5ರಿಂದ 8 ದಿನಗಳವರೆಗೆ ಇದು ಏನಾಗ್ತದ? ಸೊಳ್ಳೆಯಾಗಿ ಪರಿವರ್ತನೆ ಆಗ್ತದ. ನಮ್ಮನ್ನು ಕಡಿಯುವಂತಹ ಸೊಳ್ಳೆ ಯಾವುದು? ಹೆಣ್ಣು ಸೊಳ್ಳೆ ಕಡಿತದ. ಹೆಣ್ಣು ಸೊಳ್ಳೆನೇ ಮೊಟ್ಟೆಗಳನ್ನು ಇಡ್ತದ. ಆಮೇಲೆ ಈ ಹೆಣ್ಣು ಸೊಳ್ಳೆಯ ಆಯುಷ್ಯ ಎಷ್ಟಂದ್ರ 7ರಿಂದ 8 ದಿನಗಳವರೆಗೆ ಮಾತ್ರ ಅಷ್ಟೇ. ಭಾಳ ದಿನ ಬದುಕುವುದಿಲ್ಲ ಸೊಳ್ಳೆಗಳು. ಗಂಡು ಸೊಳ್ಳೆಗಳು ಹೆಣ್ಣು ಸೊಳ್ಳೆಗಿಂತ ಹೆಚ್ಚು ಆಯುಷ್ಯ, 10 ದಿನಗಳವರೆಗೆ ಏನಾಗ್ತದ? ಬದುಕ್ತದದು. ಆದ್ರೆ ನಾವೇನ್ ಮಾಡ್ತೀವಿ? ಒಂದೇ ದಿನದಾಗೆ ನಮ್ಮ ಮ್ಯಾಲೆ ಬತ್ತಂದ್ರೆ ಆಗಿಂದಾಗೆ ಅದನ್ನು ಹೊಡೆದು ಬಿಡ್ತೀವಿ, ಅದರ ಆಯುಷ್ಯ ಅವಾಗೆ ಮುಗೀತದ. ಆದ್ರೆ ಗಂಡು ಸೊಳ್ಳೆ ನಮ್ಗೆ ಒಟ್ಟ ಕಡಿಯೋದಿಲ್ಲ, ನಮ್ಮ ಮನುಷ್ಯನ ಅಥವಾ ಪ್ರಾಣಿಗಳ ಅಥವಾ ಜೀವಿಗಳ ರಕ್ತವನ್ನು ಕುಡಿಯೋದಿಲ್ಲ ಅಂತ. ಯಾವ ಸೊಳ್ಳೆ ಅದು?
ಗಂಡು ಸೊಳ್ಳೆ.
ಗಂಡು ಸೊಳ್ಳೆ ಕುಡಿಯೋದಿಲ್ಲ. ಅದೇನ್ ಮಾಡ್ತದೆ? ಗಿಡಗಳ ಎಲೆಗಳಲ್ಲಿ ಹೂಗಳಲ್ಲಿ ಕುಂತು ರಸವನ್ನು ಹೀರುವುದು, ಅದರ ಏನಾದರೂ ಇರ್ತದಲ್ಲ ಅದನ್ನು ಹೀರ್ತದ ವಿನಃ ಮನುಷ್ಯನ ಜೀವಿಗಳ ಯಾವುದೇ ರಕ್ತವನ್ನ ಈ ಸೊಳ್ಳೆ ಹೀರೋದಿಲ್ಲ. ಹೆಣ್ಣು ಸೊಳ್ಳೆದೇ ಇದೆಲ್ಲ ಕೆಲಸ. ಅದಕ್ಕೆ ಈ ಸೊಳ್ಳೆ ಕಡಿತದಿಂದ ಅನೇಕ ರೋಗಗಳು ಬರ್ತಾವ ನಮಗ. ಅದಕ್ಕೆ ನಾವೇನ್ ಮಾಡ್ಕೋಬೇಕು? ಯಾವುದೇ ರೀತಿಯಿಂದ ನಾವು ಮನೆಯ ವಾತಾವರಣವನ್ನ ಸ್ವಚ್ಛವಾಗಿಡ್ಬೇಕು. ಈಗ ಸೊಳ್ಳೆ ನಮ್ಮ ಹತ್ರ ಬಂದಾಗ ಯಾವ ರೀತಿಯ ಶಬ್ದ ಕೇಳ್ತದೆ ನಿಮಗ?
ಗುಯ್ ಅಂತ ಕೇಳ್ತದ. ಅದು ಒದರುವ ಧ್ವನಿ ಅಲ್ಲದು. ಅದು ತನ್ನ ರೆಕ್ಕೆಯನ್ನ ಸುಮಾರು 300ರಿಂದ 600 ಸಲ ರೆಕ್ಕೆ ಬಡಿತದತ್ತ. ಅದ್ರ ಹಿಂಗೆ ರೆಕ್ಕೆ ಹೆಂಗೆ ಇರ್ತದ ನೋಡ್ರಿ ಇಲ್ಲ, ಅಷ್ಟು ಜಾಸ್ತಿ ಬಡಿಯೋದ್ರಿಂದ ಅದ್ರ ಸೌಂಡ್ ನಮ್ಗೆ ಹಂಗೆ ಕೇಳಿಸ್ತದ.
ಹ್ಞೂ.
ಅದು ಒದರುವ ಸೌಂಡ್ ಅಲ್ಲ, ಅದು ರೆಕ್ಕೆ ಬಡಿತದ ಸೌಂಡ್ ನಮ್ಗೆ ಕೇಳಿಸ್ತದ. ಅದರ ಸಲುವಾಗಿ ನಾವು ಏನು ಮಾಡಬೇಕು? ಡೆಂಗ್ಯೂ ಜ್ವರ ಹೆಚ್ಚಾಗ್ತದ, ಆ ಡೆಂಗ್ಯೂಯಿಂದ ನಾವು ದೂರ ಇರಬೇಕು, ಮಲೇರಿಯಾದಿಂದ ದೂರ ಇರ್ಬೇಕಂದ್ರೆ ನಮ್ಮ ಸುತ್ತಮುತ್ತಲಿನ ಅಥವಾ ನಮ್ಮ ಮನೆಯ ಹಿತ್ತಲದಲ್ಲಿ ಮನೆಯ ಮುಂದಿನ ವಾತಾವರಣವನ್ನು ಸ್ವಚ್ಛವಾಗಿಡಬೇಕು. ಎಲ್ಲಿಯಾದರೂ ನೀರು ನಿಂತಲ್ಲಿ ಏನು ಮಾಡ್ಬೇಕು ನಾವು? ಸ್ವಚ್ಛವಾಗಿಟ್ಟು ಮಣ್ಣನ್ನು ಹಾಕಿ ಅದನ್ನು ಸಮತಟ್ಟಾಗಿ ಮಾಡ್ಕೋಬೇಕು. ಅವಾಗ ನಾವು ಸೊಳ್ಳೆ ಕಡಿತದಿಂದ ದೂರ ಇರಬಹುದು, ನಮ್ಮ ಆರೋಗ್ಯವನ್ನು ಕೂಡ ನಾವು ಚೆನ್ನಾಗಿ ನೋಡ್ಕೋಬಹುದು. ಸೊಳ್ಳೆ ಬಗ್ಗೆ ತಿಳ್ಕೊಂಡ್ರಲ್ಲ ಇವತ್ತ?
ಹ್ಞೂ.
ಓಕೆ.
ಫುಲ್ ಕಟ್ ಮಾಡ್ರಿ.
ಹ್ಞೂ.